ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮಕ್ಕಳೇ, ಈ ವಿಡಿಯೋದಲ್ಲಿ ಒಂದೇ ಅಕ್ಷರಕ್ಕೆ ಎರಡು ottaksharaಗಳು ಇರುವಂತಹ ಪದಗಳಿಂದ ವಾಕ್ಯ ರಚನೆ ಮಾಡಲಾಗಿದೆ. ಆ ವಾಕ್ಯಗಳನ್ನು ಈಗ ಓದೋಣ. ಲಕ್ಷ್ಮಣನು ಲಕ್ಷ್ಮಣನು, ತೀಕ್ಷ್ಣ ತೀಕ್ಷ್ಣ, ಬುದ್ಧಿಯುಳ್ಳವ ಬುದ್ಧಿಯುಳ್ಳವ. ಲಕ್ಷ್ಮಣನು ತೀಕ್ಷ್ಣ ಬುದ್ಧಿಯುಳ್ಳವ. ಅಗಸರು ಅಗಸರು, ವಸ್ತ್ರಗಳನ್ನು ವಸ್ತ್ರಗಳನ್ನು, ಇಸ್ತ್ರಿ ಇಸ್ತ್ರಿ, ಮಾಡುವರು ಮಾಡುವರು. ಅಗಸರು ವಸ್ತ್ರಗಳನ್ನು ಇಸ್ತ್ರಿ ಮಾಡುವರು. ನಮ್ಮ ನಮ್ಮ, ದೇಶಕ್ಕೆ ದೇಶಕ್ಕೆ, ಹತ್ತೊಂಬತ್ತು ನೂರ ನಲವತ್ತೇಳು ರಲ್ಲಿ ರಲ್ಲಿ, ಸ್ವಾತಂತ್ರ್ಯ ಸ್ವಾತಂತ್ರ್ಯ, ಸಿಕ್ಕಿದೆ ಸಿಕ್ಕಿದೆ. ನಮ್ಮ ದೇಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ. ಆರ್ಯನು ಆರ್ಯನು, ತತ್ವ ತತ್ವ, ಪದಗಳನ್ನು ಪದಗಳನ್ನು, ಬರೆಯುವನು ಬರೆಯುವನು. ಆರ್ಯನು ತತ್ವ ಪದಗಳನ್ನು ಬರೆಯುವನು. ಭಾರತ ಭಾರತ, ದೇಶದ ದೇಶದ, ಪ್ರಥಮ ಪ್ರಥಮ, ಪ್ರಜೆ ಪ್ರಜೆ, ರಾಷ್ಟ್ರಪತಿಗಳು ರಾಷ್ಟ್ರಪತಿಗಳು. ಭಾರತ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಗಳು. ನಾವು ನಾವು, ಸ್ತ್ರೀಯರನ್ನು ಸ್ತ್ರೀಯರನ್ನು, ಗೌರವದಿಂದ ಗೌರವದಿಂದ, ಕಾಣಬೇಕು ಕಾಣಬೇಕು. ನಾವು ಸ್ತ್ರೀಯರನ್ನು ಗೌರವದಿಂದ ಕಾಣಬೇಕು.
ಮರಾಠಿ ಮರಾಠಿ ಭಾಷೆಯು ಭಾಷೆಯು ಮಹಾರಾಷ್ಟ್ರದ ಮಹಾರಾಷ್ಟ್ರದ ರಾಜ್ಯ ರಾಜ್ಯ ಭಾಷೆ ಭಾಷೆ. ಮರಾಠಿ ಭಾಷೆಯು ಮಹಾರಾಷ್ಟ್ರದ ರಾಜ್ಯ ಭಾಷೆ. ಸೂಕ್ಷ್ಮಾಣು ಸೂಕ್ಷ್ಮಾಣು ಜೀವಿಗಳು ಜೀವಿಗಳು ಬರೀ ಕಣ್ಣಿಗೆ ಬರೀ ಕಣ್ಣಿಗೆ ಕಾಣುವುದಿಲ್ಲ ಕಾಣುವುದಿಲ್ಲ. ಸೂಕ್ಷ್ಮಾಣು ಜೀವಿಗಳು ಬರೀ ಕಣ್ಣಿಗೆ ಕಾಣುವುದಿಲ್ಲ. ಜಸ್ತ್ವ ಸಂಧಿ ಜಸ್ತ್ವ ಸಂಧಿ ಇದು ಇದು ಸಂಸ್ಕೃತದ ಸಂಸ್ಕೃತದ ಸಂಧಿಗಳಲ್ಲೊಂದು ಸಂಧಿಗಳಲ್ಲೊಂದು. ಜಸ್ತ್ವ ಸಂಧಿ ಇದು ಸಂಸ್ಕೃತದ ಸಂಧಿಗಳಲ್ಲೊಂದು. ಹರ್ಷನು ಹರ್ಷನು ಅಪಘಾತವನ್ನು ಅಪಘಾತವನ್ನು ನೋಡಿ ನೋಡಿ ದಿಗ್ಭ್ರಮೆಗೊಂಡನು ದಿಗ್ಭ್ರಮೆಗೊಂಡನು. ಹರ್ಷನು ಅಪಘಾತವನ್ನು ನೋಡಿ ದಿಗ್ಭ್ರಮೆಗೊಂಡನು. ರಾಮ್ ರಾಮಮೂರ್ತಿ ರಾಮಮೂರ್ತಿ ಜೀವಶಾಸ್ತ್ರ ಜೀವಶಾಸ್ತ್ರ ಅಧ್ಯಯನ ಅಧ್ಯಯನ ಮಾಡುತ್ತಿದ್ದಾನೆ ಮಾಡುತ್ತಿದ್ದಾನೆ. ರಾಮಮೂರ್ತಿ ಜೀವಶಾಸ್ತ್ರ ಅಧ್ಯಯನ ಮಾಡುತ್ತಿದ್ದಾನೆ. ಧರ್ಮೇಶನು ಧರ್ಮೇಶನು ಮತ್ಸ್ಯ ಮತ್ಸ್ಯ ಸಾಕಾಣಿಕೆಯಲ್ಲಿ ಸಾಕಾಣಿಕೆಯಲ್ಲಿ ಯಶಸ್ವಿಯಾದನು ಯಶಸ್ವಿಯಾದನು. ಧರ್ಮೇಶನು ಮತ್ಸ್ಯ ಸಾಕಾಣಿಕೆಯಲ್ಲಿ ಯಶಸ್ವಿಯಾದನು.
ಈ ದೇವಸ್ಥಾನವು ಈ ದೇವಸ್ಥಾನವು ತುಂಬ ತುಂಬ ವೈಶಿಷ್ಟ್ಯತೆಗಳಿಂದ ವೈಶಿಷ್ಟ್ಯತೆಗಳಿಂದ ಕೂಡಿದೆ ಕೂಡಿದೆ. ಈ ದೇವಸ್ಥಾನವು ತುಂಬ ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಸರ್ಕಾರದ ಸರ್ಕಾರದ ಯೋಜನೆಗಳು ಯೋಜನೆಗಳು ದಾರಿದ್ರ್ಯ ರೇಖೆ ದಾರಿದ್ರ್ಯ ರೇಖೆ ಕೆಳಗೆ ಕೆಳಗೆ ಇರುವವರಿಗೆ ಇರುವವರಿಗೆ ಲಭಿಸುತ್ತವೆ ಲಭಿಸುತ್ತವೆ. ಸರ್ಕಾರದ ಯೋಜನೆಗಳು ದಾರಿದ್ರ್ಯ ರೇಖೆ ಕೆಳಗೆ ಇರುವವರಿಗೆ ಲಭಿಸುತ್ತವೆ. ಲಕ್ಷ್ಮಿಯ ಲಕ್ಷ್ಮಿಯ ಲಕ್ಷ್ಯ ಲಕ್ಷ್ಯ ಹತ್ತನೇ ಹತ್ತನೇ ತರಗತಿಯಲ್ಲಿ ತರಗತಿಯಲ್ಲಿ ರಾಜ್ಯಕ್ಕೆ ರಾಜ್ಯಕ್ಕೆ ಪ್ರಥಮ ಪ್ರಥಮ ಸ್ಥಾನ ಸ್ಥಾನ ಪಡೆಯುವುದು ಪಡೆಯುವುದು. ಲಕ್ಷ್ಮಿಯ ಲಕ್ಷ್ಯ ಹತ್ತನೇ ತರಗತಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆಯುವುದು.